ಆಕ್ಸಿಡೆಂಟ್ ಆಗಿದೆ ಗೊತ್ತಿಲ್ಲ, ಕ್ಯಾಂಟೀನಲ್ಲಿದ್ದೆ ನಾನು. ನಾಲ್ಕು ತಿಂಗಳು ಕೋಮಾದಲ್ಲಿದ್ಲು.
ಒಂದು ನಾಲ್ಕು ತಿಂಗಳಲ್ಲಿದ್ದು ಒಂದು ಸಾಧಾರಣ ಒಂದು ಹದಿನೈದು ಲಕ್ಷ ಚಿಲ್ಲರೆ ದುಡ್ಡು ಆಯ್ತಲ್ಲ. ಇವಳಿಗೂ ಡೈಲಿ ಒಂದು ಎಂಟುನೂರು ಒಂಬೈನೂರು ರೂಪಾಯಿ ಖರ್ಚೇ ಇದೆ ಸರ್. ಹಾಂ, ಎರಡು ಕೈ ಎರಡು ಕಾಲು ಎರಡು ಬರ್ತಾ ಇಲ್ಲ, ಬಲ ಇಲ್ಲ.
ರಾತ್ರಿಯಲ್ಲಂತೂ ಮಲಗೋಕ್ಕೆ ಆಗಲ್ಲ, ಅಷ್ಟು ನೋವಾಗುತ್ತೆ ಸರ್. ತುಂಬ ನೋವಾಗುತ್ತೆ, ಅದಕ್ಕೆ ಮಲಗೋಕ್ಕಾಗಲ್ಲ ಸರ್.
ಒಂದು ವರ್ಷ ಅವಳಿಗೆ ಕಂಟಿನ್ಯೂಸ್ ಫಿಸಿಯೋ ಮಾಡಿದರೆ ಅವಳು ಖಂಡಿತ ಮುಂಚೆ ಥರ ಮುಕ್ಕಾಲು ವಾಸಿ ಆದರೂ ಬರ್ತಾಳೆ ಅವಳು ಅಂತ ಹೇಳ್ತಾರೆ ಸರ್. ಡಾಕ್ಟ್ರು ಕೂಡ ಈ ಈ ಟೈಮ್ ಬೆಸ್ಟ್ ಟೈಮ್, ಈಗ ಮಾಡಿಸಿದ್ರೆ ಅವಳು ಮುಂಚೆ ಥರ ಆಗ್ತಾಳೆ ಅಂತ ಸರ್. ಅದಕ್ಕೆ ಸಹಾಯ ಬೇಕಾಗಿದೆ ಸರ್. ಅವಳು ಮುಂದೆ ಅಳಲ್ಲ ಸರ್, ಇವತ್ತೇ ಆಗ್ತಿರೋದು. ನಾನು ಏನು ಆಗಿದೆ ಅಂತ ತೋರಿಸ್ಕೊಂಡಲ್ಲ ಸರ್ ಅವಳ ಮುಂದೆ. ಒಂದೊಂದು ಲೈಫ್ ಹೋಯ್ತೇನೋ ಅನ್ಕೋತಾಳೆ. ಸೊ ಅದಕ್ಕೆ ನಾನು ಏನು ತೋರಿಸ್ಕೊಂಡಲ್ಲ ಸರ್. ಈಗ ಸಹ ಅವಳು ಓದ್ಬೇಕಮ್ಮ, ನಾವು ರೆಡಿ ಆಗಬೇಕು, ಕಾಲೇಜ್ಗೆ ಹೋಗ್ಬೇಕಂತಾನೆ ಹೇಳ್ತಾಳೆ.
ಎಜುಕೇಷನ್ ಕಂಟಿನ್ಯೂ ಮಾಡಬೇಕು ಸರ್, ನನ್ನ ಸ್ಟಡಿ ಕಂಟಿನ್ಯೂ ಮಾಡಬೇಕು. I A S.
I A S ಮಾಡಬೇಕಂತ.
ಹೌದು ಸರ್.
ನಾವು ದುಡ್ಡು ಏನೂ ಇಲ್ಲ, ದುಡಿಮೆ ಇಲ್ಲ. ಎರಡು ಜನನೂ ಎತ್ತಾಡಬೇಕು, ಹಿಡಿಬೇಕು, ಮಲಗಿಸ್ಬೇಕು, ಊಟ ಮಾಡಿಸ್ಬೇಕು, ಕಷ್ಟ ಇದೆ. ಒಂದು ದಯವಿಟ್ಟು ಒಂದು ಕೈ ಜೋಡಿಸಿ ಒಂದು ಆದಷ್ಟು ಒಂದು ಜನ ಎಲ್ಲ ಒಂದು ಹೆಲ್ಪ್ ಮಾಡಿ ಸರ್. ಒಂದು ಫಿಸಿಯೋ ಮಾಡ್ಸೋಕ್ಕೊಂದು ಹೆಲ್ಪ್ ಮಾಡಿ ಸರ್.
ನಾವಿಬ್ಬರು ನಮಗಿಬ್ಬರು ಅಂತಿದ್ದ ಕುಟುಂಬ ಅದು. ಗಂಡ ಹೆಂಡತಿ, ಇಬ್ಬರು ಮಕ್ಕಳು. ಮೂಲತಃ Chikkamagaluru ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರದವರು. ಗಂಡ ಮಹೇಂದ್ರ ಆಟೋ ಓಡಿಸಿಕೊಂಡು ಜೀವನದ ಬಂಡಿಯನ್ನ ಎಳೆಯುತ್ತಿದ್ರೆ, ಹೆಂಡತಿ ಶಿಲ್ಪಾ ಕೂಡ ಚಿಕ್ಕದೊಂದು ಕ್ಯಾಂಟೀನ್ ನಡೆಸಿಕೊಂಡು ಸಂಸಾರ ಸರಿದಾರಿಯಲ್ಲಿ ಹೋಗಲು ಸಾಥ್ ನೀಡ್ತಿದ್ರು. ಮಗಳು ಸಿರಿ ಎಂಜಿನಿಯರ್ ಓದ್ತಿದ್ರೆ ಮಗ ಪಿಯುಸಿ ಓದ್ತಿದ್ದಾನೆ. ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು ಅನ್ನೋ ಛಲದಿಂದ ಅಪ್ಪ ಅಮ್ಮ ಇಬ್ಬರು ಬಿಡುವಿಲ್ಲದೆ ಕೆಲಸ ಮಾಡ್ತಿದ್ರು. ಹೀಗಿರುವಾಗ ಕಳೆದ ವರ್ಷ ನಡೆದ ಅದೊಂದು ಘಟನೆ ಇಡೀ ಕುಟುಂಬವನ್ನೇ ಕಣ್ಣೀರಿನಲ್ಲಿ ಕೈತೊಳೆಯುವಂತೆ ಮಾಡಿದೆ. ಮಗಳನ್ನ ಕರೆತರುವಾಗ ಚಾರ್ಮಾಡಿ ಘಾಟಿಯಲ್ಲಿ ಆಟೋ ಅಪಘಾತ, ತಲೆಗೆ ತೀವ್ರ ಪೆಟ್ಟು. ಬರೋಬ್ಬರಿ ನಾಲ್ಕು ತಿಂಗಳು ಮಗಳು ಕೋಮಾದಲ್ಲಿ.
ಹೀಗೆ ಮುದ್ದು ಮುದ್ದಾಗಿರೋ ಹುಡುಗಿಯ ಬಾಳಲ್ಲಿ ನಡೆದ ಅದೊಂದು ಅಪಘಾತ ದೊಡ್ಡ ಹೊಡೆತವನ್ನೇ ಕೊಟ್ಟಿದೆ. ಮೂಡಿಗೆರೆ ನಳಂದ ಸ್ಕೂಲ್ನಲ್ಲಿ ಎಸ್ಎಸ್ಎಲ್ಸಿ ಪೂರೈಸಿದ ಸಿರಿ ಶೇಕಡಾ ತೊಂಬತ್ತೆಂಟರಷ್ಟು ಅಂಕ ಪಡೆದಿದ್ಲು. ಆ ಬಳಿಕ ಉಜಿರೆ ಎಸ್ಡಿಎಂ ಕಾಲೇಜಿನಲ್ಲಿ ಪಿಯುಸಿಯಲ್ಲಿ ಶೇಕಡಾ ತೊಂಬತ್ತರಷ್ಟು ಅಂಕ ಪಡೆದು ಮೂಡುಬಿದ್ರೆಯ ಯೆನೆಪೋಯ ಕಾಲೇಜಿನಲ್ಲಿ ಪ್ರಥಮ ವರ್ಷದ ಎಂಜಿನಿಯರಿಂಗ್ ವ್ಯಾಸಂಗ ಮಾಡ್ತಿದ್ಲು. ಮೂಡುಬಿದಿರೆಯಿಂದ ಉಜಿರೆಗೆ ಬಂದ ಮಗಳನ್ನ ತಂದೆ ಮಹೇಂದ್ರ ಕೊಟ್ಟಿಗೆಹಾರಕ್ಕೆ ತರುವ ಮಾರ್ಗದಲ್ಲಿ ಚಾರ್ಮಾಡಿ ಘಾಟಿಯಲ್ಲಿ ಅಪಘಾತ ಸಂಭವಿಸಿ ಸಿರಿ ತಲೆಗೆ ತೀವ್ರ ಪೆಟ್ಟಾಗಿತ್ತು. ವೈದ್ಯರೇ ಸಿರಿ ಬದುಕ್ತಾಳೆ ಅಂತ ಯಾವ ಗ್ಯಾರಂಟಿಯನ್ನ ನೀಡಲಿಲ್ಲ. ಆದ್ರೂ ಮಗಳನ್ನ ಹೇಗಾದ್ರೂ ಉಳಿಸಿಕೊಳ್ಬೇಕು ಅಂತ ತೀರ್ಮಾನಿಸಿ ಸಾಲ ಸೋಲ ಮಾಡಿ ಮಹೇಂದ್ರ ಶಿಲ್ಪಾ ದಂಪತಿ ಬರೋಬ್ಬರಿ ನಾಲ್ಕು ತಿಂಗಳು ಕೋಮಾದಲ್ಲಿದ್ದ ಮಗಳನ್ನ ಉಳಿಸಿಕೊಂಡಿದ್ದಾರೆ. ಸಿರಿಯ ವಿಲ್ ಪವರೇ ಆಕೆಯ ಪುನರ್ಜನ್ಮ ಪಡೆಯಲು ಕಾರಣವಾಗಿದೆ ಅಂತಾರೆ ವೈದ್ಯರು. ವೈದ್ಯ ಲೋಕಕ್ಕೆ ಸವಾಲಾಗುವಂತೆ ಪುನರ್ಜನ್ಮ ಪಡೆದ ಸಿರಿ. ಸಿರಿ ಸಂಪೂರ್ಣ ಚೇತರಿಕೆಗೆ ಬೇಕಿದೆ ಹತ್ತು ಲಕ್ಷ ಹಣ. ಹೀಗೆ ವೈದ್ಯ ಲೋಕಕ್ಕೆ ಸವಾಲು ಎಂಬಂತೆ ಪುನರ್ಜನ್ಮ ಪಡೆದಿರುವ ಸಿರಿ ಸದ್ಯ ತೊದಲು ಮಾತನಾಡುತ್ತಿದ್ದಾಳೆ. ಆದರೆ ಆಕೆಯ ಎಡಗೈ ಎಡಗಾಲನ್ನ ಅಲ್ಲಾಡಿಸಲು ಆಗ್ತಿಲ್ಲ. ಸತತವಾಗಿ ಫಿಸಿಯೋ ಮಾಡಿದ್ರೆ ಆಕೆ ಮೊದಲಿನಂತೆ ಆಗ್ತಾಳೆ ಅಂತ ವೈದ್ಯರು ಹೇಳಿದ್ದಾರೆ. ಇದಕ್ಕೆ ಏನಿಲ್ಲ ಅಂದ್ರೂ ಕನಿಷ್ಠ ಹತ್ತು ಲಕ್ಷದಷ್ಟು ಹಣ ಬೇಕು. ಆದರೆ ಆಕೆಯನ್ನ ಬದುಕಿಸಿಕೊಳ್ಳಲು ಈಗಾಗಲೇ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಖರ್ಚು ಮಾಡಿರೋ ಈ ದಂಪತಿಗೆ ಮತ್ತೆ ಅಷ್ಟೊಂದು ಹಣ ಹೊಂದಿಸೋಕೆ ಆಗ್ತಿಲ್ಲ. ಈಗಾಗಲೇ ಸಿರಿಯನ್ನ ನೋಡಿಕೊಳ್ಳಬೇಕಾಗಿರೋದ್ರಿಂದ ಈ ಹಿಂದೆ ಇದ್ದ ಕ್ಯಾಂಟೀನ್ನ ಮುಚ್ಚಿದ್ದಾರೆ. ಇನ್ನು ಸಿರಿಯನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋದು, ಆಕೆಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳಬೇಕಾಗಿರೋದ್ರಿಂದ ಆಟೋವನ್ನ ಕೂಡ ತಂದೆಗೆ ಓಡಿಸಲು ಆಗ್ತಿಲ್ಲ. ಸದ್ಯ ಯಾವುದೇ ಆದಾಯದ ಮೂಲಗಳಿಲ್ಲದೆ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದೆ. ನಮಗೆ ಮಗಳು ಮೊದಲಿನ ರೀತಿ ಆದ್ರೆ ಸಾಕು, ಬೇರೇನೂ ಬೇಡ, ಸಾಧ್ಯ ಆದ್ರೆ ಮಗಳ ಚಿಕಿತ್ಸೆಗೆ ಸಹಾಯ ಮಾಡಿ ಅಂತ ಕೇಳಿಕೊಂಡಿದ್ದಾರೆ ದಂಪತಿ.
ಡಾಕ್ಟ್ರು ಮತ್ತು ನಮಗೆ ಗ್ಯಾರಂಟಿ ಏನು ಹೇಳಿರಲಿಲ್ಲ. ಒಂದು ತಿಂಗಳು ಕಷ್ಟ ಇದೆ ಅಂದರೆ ಒಂದು ಒಂದು ನಾಲ್ಕು ತಿಂಗಳಲ್ಲಿದ್ದು ಒಂದು ಸಾಧಾರಣ ಒಂದು ಹದಿನೈದು ಲಕ್ಷ ಚಿಲ್ಲರೆ ದುಡ್ಡು ಆಯ್ತಲ್ಲಿ. ಅಲ್ಲಿ ನಮ್ಮ ಊರವರೆಲ್ಲ ಸಪೋರ್ಟ್ ಮಾಡಿದರು. ಅದಕ್ಕೆ ಫಿಸಿಯೋ ಮಾಡಿಸ್ಬೇಕು ಅಂದರೆ ಹೆಚ್ಚಿನ ಸಹಾಯ ಬೇಕು ನಮಗೆ. ನಾವು ದುಡ್ಡು ಏನೂ ಇಲ್ಲ, ದುಡಿಮೆ ಇಲ್ಲ, ಎರಡು ಜನನೂ ಎತ್ತಾಡಬೇಕು, ಹಿಡಿಬೇಕು, ಮಲಗಿಸ್ಬೇಕು, ಊಟ ಮಾಡಿಸ್ಬೇಕು, ಕಷ್ಟ ಇದೆ. ಆಮೇಲೆ ಈಗ ಆಟೋನು ಓಡ್ಸೋಕೆ ಆಗ್ತಾಯಿಲ್ಲ, ಇವಳು ಜೊತೆಲಿರಬೇಕು. ಇವಳಿಗೂ ಡೈಲಿ ಒಂದು ಎಂಟುನೂರು ಒಂಬೈನೂರು ರೂಪಾಯಿ ಖರ್ಚೇ ಇದೆ ಸರ್. ಈಗ ಫಿಸಿಯೋ ಮಾಡಿಸ್ಬೇಕಂದ್ರೆ ಒಂದು ಹತ್ತು ಲಕ್ಷ ಹತ್ತತ್ರ ಅಮೌಂಟ್ ಬೇಕಾಗುತ್ತೆ ಸರ್. ಹಂಗಾಗಿ ಒಂದು ದಯ ಮಾಡಿಸಿ ಒಂದು ಏನೋ ಒಂದು ಮಗುಗೊಂದು ಒಳ್ಳೇದು ಮಾಡಿ ಇದು ಮಾಡಿ ಸರ್.
ಆಕ್ಸಿಡೆಂಟ್ ಆಗಿದೆ ಗೊತ್ತಿಲ್ಲ ಸರ್, ಕ್ಯಾಂಟೀನಲ್ಲಿದ್ದೆ ನಾನು. ಒಂದು ವರ್ಷ ಆಯಿತು, ಏನು ದುಡಿಮೆ ಅನ್ನೋದಿಲ್ಲ ಸರ್. ಇವಳು ನೋಡ್ಕೊಳ್ಳೋದೇ ಆಗಿದೆ. ಒಂದು ವರ್ಷ ಅವಳಿಗೆ ಕಂಟಿನ್ಯೂಸ್ ಫಿಸಿಯೋ ಮಾಡಿದರೆ ಅವಳು ಖಂಡಿತ ಮುಂಚೆ ಥರ ಮುಕ್ಕಾಲು ವಾಸಿ ಆದರೂ ಬರ್ತಾಳೆ ಅವಳು ಅಂತ ಹೇಳ್ತಾರೆ ಸರ್. ಡಾಕ್ಟ್ರು ಕೂಡ ಈ ಟೈಮ್ ಬೆಸ್ಟ್ ಟೈಮ್, ಈಗ ಮಾಡಿಸಿದ್ರೆ ಅವಳು ಮುಂಚೆ ಥರ ಆಗ್ತಾಳೆ ಅಂತ ಸರ್. ಈಗ ಸೈನಪ್ಪದಲ್ಲೂ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಸರ್ ಅವಳು, ಓದೋದ್ರಲ್ಲಿ ನಂಬರ್ ಒನ್. ಎಲ್ಲ ಅವ್ರ ಕಾಲೇಜವರೆಲ್ಲ ಬಂದು ನೋಡಿದರು ಸರ್. ನಾನು ಏನು ಆಗಿದೆ ಅಂತ ತೋರಿಸ್ಕೊಳಲ್ಲ ಸರ್ ಅವಳ ಮುಂದೆ, ಯಾಕಂದರೆ ಅವಳಿಗೇನಾದರೂ ಆಗಿದೆ ಅಂದರೆ ಅವಳು ಜಾಸ್ತಿ ಇದು ಮಾಡ್ತಾಳೆ, ಒಂದೊಂದು ಲೈಫ್ ಹೋಯ್ತೇನೋ ಅನ್ಕೋತಾಳೆ. ಸೊ ಅದಕ್ಕೆ ನಾನು ಏನು ತೋರಿಸ್ಕೊಳಲ್ಲ ಸರ್. ಅವಳು ಬಿದ್ದಿಷ್ಟು ದಿವಸಕ್ಕೆ ನಾನು ಅವಳ ಮುಂದೆ ಇವತ್ತೇ ಹತ್ತಿರೋದು
ಸ್ಟ್ರಾಂಗ್ ಆಗ್ತಿಲ್ಲ ಬಿಡು, ಇಷ್ಟು ಸ್ಟ್ರಾಂಗ್ ಇರಲ್ಲ ಅಂದರೆ ಹೇಳ್ತಿರಲ್ಲ.
ಸರ್. ಅವಳು ಪ್ರತಿದಿನ ಯಾರು ಹೇಳಿದ್ರು ಅಳ್ಬೇಡಮ್ಮ, ನಾನು ಮತ್ತೆ ಮೊದಲಾಗ ಹೋಗ್ತೀನಿ ಓದ್ತೀನಿ ಅಂತಲೇ ಹೇಳ್ತಾಳೆ ಸರ್.
ಹ್ಞೂ ಕೇಳ್ತೀರಿ.
ದುಡ್ಡು ಮನ್ಸು ಮಾಡಿ ಸಹಾಯ ಮಾಡಬೇಕು ಅಂತ ಕೇಳ್ಕೊತೀನಿ ಸರ್. ಸ್ವಲ್ಪ ಸಹಾಯ ಮಾಡಿದರೆ ನನ್ನ ಮಗಳು ಮತ್ತೆ ಮೊದಲ ಥರ ಆಗ್ತಾಳೆ. ಈಗ ಹಣ ಇಲ್ಲ ಅನ್ನೋ ಕಾರಣಕ್ಕೆ ಮಲಗಿಸ್ಕೊಂಡಿದ್ದೀವಿ ಸರ್. ಒಂದು ವರ್ಷ ಆಯಿತು ಇಲ್ಲಿಗೆ. ಕೇವಲ ಹಣ ಇಲ್ಲ ಅನ್ನೋ ಕಾರಣಕ್ಕೆ ಮಲಗಿದಲ್ಲೇ ಮಲಗಿದ್ದಾಳೆ ಸರ್ ಅವಳು.
ಐಎಎಸ್ ಮಾಡ್ತೀನಿ, ಜನರ ಸೇವೆ ಮಾಡ್ತೀನಿ. ಆರೋಗ್ಯ ಕುಸಿದ್ರೂ ಕಮ್ಮಿಯಾಗದ ಸಿರಿ ಆತ್ಮವಿಶ್ವಾಸ. ತಾಯಿ ತನ್ನ ಆರೋಗ್ಯದ ಬಗ್ಗೆ ವ್ಯಥೆ ಮಾಡಿಕೊಂಡು ಮಾತಾಡುವಾಗ ತಾಯಿಯ ಭುಜದ ಮೇಲೆ ಕೈಯಿಟ್ಟ ಸಿರಿ, don't worry ಅಮ್ಮ, ನಾನ್ ಬೇಗ ರಿಕವರಿ ಆಗ್ತೀನಿ ಅಂತ ಸನ್ನೆ ಮಾಡಿದ್ಲು. ಅಂಥ ಸಾವನ್ನೇ ಗೆದ್ದು ಬಂದಿದ್ದೀನಿ, ಸದ್ಯದಲ್ಲೇ ವೀಲ್ ಚೇರ್ನಿಂದ ಎದ್ದು ನಿಮ್ಮ ಹಾಗೆ ನಾನು ಓಡಾಡ್ತೀನಿ ಅಂತ ಹೆತ್ತವರಿಗೆ ಭರವಸೆ ತುಂಬಿದ್ದಾಳೆ ಸಿರಿ. ತಾನು ಅದೆಷ್ಟೇ ನೋವು ಅನುಭವಿಸಿದ್ರೂ ಸಾಸಿವೆಯಷ್ಟು ತನ್ನ ಆತ್ಮವಿಶ್ವಾಸ ಕಮ್ಮಿಯಾಗಿಲ್ಲ ಅನ್ನೋದಕ್ಕೆ ಸಿರಿಯ ಈ ಮಾತುಗಳೇ ಸಾಕ್ಷಿ.
ಕೈ ಕಾಲು ತುಂಬ ನೋವಿದೆ ಸರ್.
ಕೈ ಕಾಲ ಹ್ಞೂ ನೋವಿದೆಯಾ?
ಹೌದು ಸರ್. ಯಾವುದು ನೋವು ತುಂಬ ನೋವಿದೆ.
ಈ ಕಡೆ ಅಲ್ಗಾಡ್ಸೋಕ್ಕೆಲ್ಲ ಆಗಲ್ಲ.
ಮಲ್ಗಾಡ್ಸೋಕ್ಕಾಗಲ್ಲ ಸರ್.
ಹ್ಞೂ
ರಾತ್ರಿಯಲ್ಲಂತೂ ಮಲಗೋಕ್ಕೆ ಆಗಲ್ಲ, ಅಷ್ಟು ನೋವಾಗುತ್ತೆ ಸರ್.
ಹ್ಞೂ ಹ್ಞೂ ಈಗ ಓಡಾಡಬೇಕಂತ ಅನಿಸುತ್ತೆ ನಿನಗೆ?
ಅನಿಸುತ್ತೆ ಸರ್.
ಹ್ಞೂ
ಆದರೆ ನಂಗೆ ಓಡಾಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ
ಅಳಬೇಡಿ, ಹೆದರ್ಕೋಬೇಡಿ, ನಾನು ಮತ್ತೆ ಸರಿ ಆಗ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಞೂ ಸೂಪರ್. ಹ್ಞೂ
ಹೌದು ಸರ್. ಧೈರ್ಯವಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಏ ಸೂಪರ್. ಎಸ್ ಎಲ್ ಸಿ ಎಷ್ಟು ಪರ್ಸೆಂಟ್ ಇತ್ತು?
Ninety eight percentage sir.
Ninety eight. Super.
ಹೌದು sir.
P U C
Ninety sir.
ninety.
ಅದೇ ಸರ್, ಎಜುಕೇಷನ್ ಕಂಟಿನ್ಯೂ ಮಾಡಬೇಕು ಸರ್.
ಹ್ಞೂ
ನನ್ನ ಸ್ಟಡಿ ಕಂಟಿನ್ಯೂ ಮಾಡಬೇಕು. ಹೌದು ಸರ್.
ಇಂಜಿನಿಯರಿಂಗ್ ಮುಗಿಸಿ
I A S.
I A S ಮಾಡಬೇಕಂತನಾ?
ಹೌದು ಸರ್.
ಹಾಂ, ಏನಕ್ಕೆ I A S ಮಾಡಬೇಕಂತ?
ಪೀಪಲಿಗೆ ಸರ್ವೀಸ್ ಮಾಡಬೇಕು ಅಂತ ಸರ್.
ಓ.
ಒಟ್ಟಿನಲ್ಲಿ ಸಿರಿಯ ಆತ್ಮವಿಶ್ವಾಸ ನೋಡಿದ್ರೆ ಆದಷ್ಟು ಶೀಘ್ರದಲ್ಲಿ ಸಿರಿ ಮೊದಲಿನಂತೆ ಆಗೋದ್ರಲ್ಲಿ ನೋ ಡೌಟ್. ಆದರೆ ಆಕೆಯ ಚೇತರಿಕೆಗೆ ನಿಮ್ಮ ಸಹಾಯ ಅತ್ಯಗತ್ಯವಾಗಿ ಬೇಕಿದೆ. ಆಕೆಗೋಸ್ಕರ ಎಲ್ಲವನ್ನೂ ತ್ಯಾಗ ಮಾಡಿರೋ ಈ ಬಡ ಕುಟುಂಬಕ್ಕೆ ಸದ್ಯ ನಿಮ್ಮ ಆಸರೆ ಬೇಕಿದೆ. ಸಿರಿಯ ಚಿಕಿತ್ಸೆಗೆ ಸಹಕಾರಿಯಾಗೋ ಮೂಲಕ ಈ ಮುಗ್ಧ ಹುಡುಗಿಯ ಮೊಗದಲ್ಲಿ ನಗು ಅರಳಲು ನೀವು ಕಾರಣವಾಗ್ತೀರಾ ಅನ್ನೋ ನಂಬಿಕೆ ನಮ್ಮದು. Prashanth Mudigere, public impact, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.